मैं लाल किले से तिरंगे की साक्षी में देश के राजनीतिक दलों से आग्रह करता हूं, देश के संविधान को समझने वाले लोगों से आग्रह करता हूं कि भारत की प्रगति के लिए, भारत के संसाधनों का सर्वाधिक उपयोग जन सामान्य के लिए हो, उसके लिए वन नेशन वन इलेक्शन के सपने को साकार करने के लिए हमें आगे आना चाहिए।
ಒಂದು ದೇಶ ಒಂದು ಚುನಾವಣೆ ಘೋಷಣೆಯನ್ನು ಜಾರಿ ಮಾಡಲು ಕೇಂದ್ರ ಸರ್ಕಾರ ಸಿದ್ಧತೆಗಳನ್ನು ನಡೆಸಿದೆ. ಈ ಘೋಷಣೆಯ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುವ ಮೂರು ಮಸೂದೆಗಳ ಮಂಡನೆಗೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂದಾಗಿದೆ. ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳೊಂದಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸುವುದು ಎಷ್ಟು ಸರಿ? ಈ ಘೋಷಣೆಯ ಹಿಂದಿರುವ ಬಿಜೆಪಿಯ ಅಜೆಂಡವೇನು? ಪ್ರಜಾಪ್ರಭುತ್ವಕ್ಕೆ ಇದರಿಂದ ಅಪಾಯಗಳಿವೆಯೇ ಎಂಬುದರ ಕುರಿತು Janashakthi Media ಸರಣಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಈ ವಾರದ ಸಂಚಿಕೆಯಲ್ಲಿ ಸಿಪಿಐಎಂ ಕೇಂದ್ರ ಸಮಿತಿ ಸದಸ್ಯ ಕೆ.ಎನ್. ಉಮೇಶ್ ಮಾತನಾಡಿದ್ದಾರೆ.
ಒಂದು ದೇಶ ಒಂದು ಚುನಾವಣೆ ಕುರಿತು ಇವತ್ತು ಭಾಳಷ್ಟು ಚರ್ಚೆಗಳು ನಡೀತಾ ಇದೆ. ಒಂದು ದೇಶ ಒಂದು ಚುನಾವಣೆಗಳ ಕುರಿತಂತೆ 2014ರಲ್ಲೇ BJP ಮತ್ತು ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಒಂದು ದೇಶ ಇರೋದರಿಂದ ಒಂದು ಚುನಾವಣೆ ಇರಬೇಕು ಅನ್ನುವಂಥ ರೀತಿಯ ಅಂತ ಮಾತನ್ನು ಆಡ್ತಾಯಿದ್ರು. ಹಾಗೆಯೇ ಈಗಾಗಲೇ 2020ಕ್ಕೆ ಅವ್ರು ಮತ್ತೆ ಹೇಳಿದ್ದಾರೆ, ಈಗ ಕೇವಲ ಮಾತಿನ ಪ್ರಶ್ನೆ ಆಗಿಲ್ಲ, ಅದು ಇವತ್ತು ಜಾರಿ ರೂಪಕ್ಕೆ ತರುವಂಥ, ಕಾರ್ಯರೂಪಕ್ಕೆ ತರಬೇಕಾದಂಥ ವಾಸ್ತವತೆಯಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ನಿಟ್ಟಿನಲ್ಲೇ ಅವರು ಒಂದು ರಾಮನಾಥ್ ಕೋವಿಂದ್ ಅವರು ಏನಿದ್ರು ಮಾಜಿ ರಾಷ್ಟ್ರಪತಿಗಳು, ಅವರ ನೇತೃತ್ವ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಆ ಸಮಿತಿ ವರದಿಯನ್ನು ಕೂಡ ಕೊಟ್ಟಿದೆ. ಅದರ ಆಧಾರದಲ್ಲಿ ಇವತ್ತು ಒಂದು ದೇಶ ಒಂದು ಚುನಾವಣೆಯ ಅವರ ಶಿಫಾರಸು ಏನಿದೆ, ಆ ಶಿಫಾರಸನ್ನು ಕೇಂದ್ರ ಸಚಿವ ಸಂಪುಟ ಕೂಡ ಅಂಗೀಕರಿಸಿದೆ. ಅದನ್ನು ಜಾರಿ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕ್ರಮವನ್ನು ವಹಿಸ್ತಿದ್ದಾರೆ. ಆದರೆ ಈ ರೀತಿ ಒಂದು ದೇಶ ಒಂದು ಚುನಾವಣೆ ಮಾಡುವಂಥದ್ದು ಎಷ್ಟು ಸರಿ? ಭಾರತ ದೇಶದ ಒಂದು ರಾಜಕೀಯ ವ್ಯವಸ್ಥೆ ಏನಿದೆ, ಸಂವಿಧಾನಿಕವಾದಂಥ ಏನು ರೂಪ ಇದೆ, ಸಂರಚನೆ ಇದೆ, ಅದಕ್ಕಿದು ಪೂರಕವಾಗುತ್ತಾ ಅನ್ನುವಂಥ ಅಂಶವನ್ನು ನಾವು ನೋಡಬೇಕಾಗಿದೆ. ಈ ನಿಟ್ಟಿನಲ್ಲಿ CPM ಪಕ್ಷ ಸ್ಪಷ್ಟವಾಗಿ ಇವತ್ತು ಹೇಳ್ತಾ ಇರೋದೇನೆಂದರೆ, ಒಂದು ದೇಶ ಒಂದು ಚುನಾವಣೆ ಅನ್ನುವಂಥದ್ದು ಭಾರತ ದೇಶದ ಸಂವಿಧಾನದ ಮೂಲಭೂತ ರಚನೆ ಏನಿದೆ, ಈ ರಚನೆಗೇನೆ ದೊಡ್ಡ ರೀತಿಯಾದಂಥ ಗಂಡಾಂತರವನ್ನು ತಂದು ನಿಲ್ಲಿಸುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ, ಕೇಶವಾನಂದ ಭಾರತಿಯವರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ಹೇಳಿದರೆ, ಭಾರತ ದೇಶದ ಸಂವಿಧಾನದ ಮೂಲಭೂತ ಅಂಶಗಳೇನಿದ್ದಾವೆ, ಆ ಅಂಶಗಳನ್ನು ತಿದ್ದುಪಡಿ ಮಾಡಲಿಕ್ಕೆ ನಮ್ಮ ಸಂಸತ್ಗೆ ಅಧಿಕಾರ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಈ ಮೂಲಭೂತ ಅಂಶಗಳಲ್ಲಿ ಯಾವುದಿದೆ? ಪ್ರಜಾಪ್ರಭುತ್ವ ಮತ್ತು ಒಕ್ಕೂಟವಾದಿ ವ್ಯವಸ್ಥೆ ಅನ್ನುವಂಥದ್ದೇನಿದೆ, ಅದು ಭಾರತ ದೇಶದ ಸಂವಿಧಾನದಲ್ಲಿರ್ತಕ್ಕಂಥ ಒಂದು ಮೂಲಭೂತವಾದಂಥ ಆಧಾರ ಸ್ತಂಭ ಅನ್ನುವಂಥ ರೀತಿಯಲ್ಲಿರ್ತಕ್ಕಂಥ ಒಂದು ಅಂಶಗಳು. ಈ ಅಂಶಗಳನ್ನೇ ಈ ಒಂದು ದೇಶ ಒಂದು ಚುನಾವಣೆ ಅನ್ನುವಂಥದ್ದು ಇವತ್ತು ದೊಡ್ಡ ರೀತಿಯಲ್ಲಿ ಈ ಮೂಲಭೂತ ಅಂಶಗಳಿಗೆ ಗಂಡಾಂತರವನ್ನು ತಂದೊಡ್ಡುತ್ತೆ ಅನ್ನುವಂಥದ್ದು CPM ಪಕ್ಷದ ನಿಲುಮೆಯಾಗಿದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀವಿ ನೋಡಿ, 1967ರ ನಂತರ ನಿರಂತರವಾಗಿ ಮತ್ತೆ ಮತ್ತೆ ಚುನಾವಣೆಗಳು ನಡೀತಿದ್ದಾವೆ ಅಂತ ಬೇರೆ ಬೇರೆ ಹಂತದಲ್ಲಿ ಚುನಾವಣೆಗಳು ನಡೀತವೆ. ಒಂದೇ ಹಂತದಲ್ಲಿ ವಿಧಾನಸಭೆಗಾಗಲಿ ಅಥವಾ ಲೋಕಸಭೆಗಾಗಲಿ ಚುನಾವಣೆಗಳು ನಡೀತಾ ಇಲ್ಲ. ಈ ಒಂದೇ ಸಮಯದಲ್ಲಿ ಲೋಕಸಭೆಗೆ, ವಿಧಾನಸಭೆಗೆ ಮತ್ತು ಸ್ಥಳೀಯ ಆಡಳಿತಕ್ಕೂ ಕೂಡ ಚುನಾವಣೆ ನಡೆಸಬೇಕು ಅನ್ನುವಂಥದ್ದು ಇವತ್ತು ರಾಮನಾಥ್ ಕೋವಿಂದ್ ಅವರ ಸಮಿತಿಯ ಶಿಫಾರಸಿರೋದು. ಈ ಎಲ್ಲವನ್ನು ಒಂದೇ ಹಂತದಲ್ಲಿ ಚುನಾವಣೆ ನಡೆಸಿದ್ರೆ ಅವ್ರು ಹೇಳ್ತಿರುವಂಥ ವಾದ ಏನಪ್ಪ ಅಂದರೆ, ಚುನಾವಣಾ ವೆಚ್ಚಕ್ಕೆ ಅಂತೇಳಿ ಖರ್ಚು ಮಾಡ್ತಕ್ಕಂಥ ಹಣ ಅತ್ಯಂತ ಕಡಿಮೆ ಆಗುತ್ತೆ, ಇಷ್ಟೊಂದು ದುಬಾರಿ ಖರ್ಚಾಗೋದಿಲ್ಲ, ಪದೇ ಪದೇ ನಾವು ಚುನಾವಣೆಗಳನ್ನು ಮಾಡ್ತಾ ಹೋದರೆ ಆವಾಗ ಅಭಿವೃದ್ಧಿ ಕಾರ್ಯಗಳಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಈ ರೀತಿಯಂಥ ವಾದಗಳನ್ನೆಲ್ಲ ಮಾಡ್ತಾರೆ. ಆದರೆ ಇದರಲ್ಲಿ ವಾಸ್ತವಾಂಶ ಏನು, ಸತ್ಯಾಂಶ ಅಂದರೆ ಏನು ಅಂತ ಹೇಳಿ ನಾವೇನಾದ್ರು ನೋಡೋಕೆ ಹೋದರೆ, 2024ರ ಲೋಕಸಭಾ ಚುನಾವಣೆಗಳಿಗೆ ಸಂಸತ್ತು ಆ ಚುನಾವಣೆ ನಡೆಸಲಿಕ್ಕೆ ಅಂತ ಮೀಸಲಿಟ್ಟಂಥ ಹಣ ಎಷ್ಟು ಅಂದರೆ 466 ಕೋಟಿ ರೂಪಾಯಿ. 466 ಕೋಟಿ ರೂಪಾಯಿನ ಸಂಸತ್ತು ಮೀಸಲಿಟ್ಟು, ಮತ್ತು ರಾಜ್ಯ ಸರ್ಕಾರಗಳು ಅದಕ್ಕೆ ಬೇಕಾದಂಥ ಪೂರಕವಾದಂಥ ಕೆಲವು ಲಾಜಿಸ್ಟಿಕ್ಸು ಇದೆಲ್ಲವನ್ನು ಒದಗಿಸ್ಲಿಕ್ಕೆ ಬೇಕಂದರೆ ಒಂದಿಷ್ಟು ಖರ್ಚುಗಳನ್ನು ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಣ. 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತದಂಥ ಇಂಥ ಬೃಹದಾಕಾರದಂಥ, ಅದು ಲಾರ್ಜೆಸ್ಟ್ ಡೆಮೋಕ್ರಸಿ ಆಫ್ ವರ್ಲ್ಡ್ ಅಂತ ಹೇಳುವಂಥ ಈ ಪ್ರಜಾಪ್ರಭುತ್ವದ ಚುನಾವಣೆಗೆ, ಲೋಕಸಭಾ ಚುನಾವಣೆಗಳಿಗೆ ಈ ಹಣ ದೊಡ್ಡದಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಜೊತೆಗೆ ನೀವು ಒಂದೇ ಬಾರಿಗೆ ಚುನಾವಣೆಯನ್ನು ನಡೆಸಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಲೋಕಸಭೆಗೆ ಮತ್ತು ವಿಧಾನಸಭೆಗೆ ನೀವು ಕೆಲವು ಸಂವಿಧಾನಿಕ ತಿದ್ದುಪಡಿಗಳನ್ನು ಮಾಡಬೇಕಾಗ್ತದೆ. ಏನೆಲ್ಲ ತಿದ್ದುಪಡಿ ಮಾಡಬೇಕಾಗ್ತದೆ ನೋಡಿ, ವಿಧಿ 83ರಲ್ಲಿ ನಮ್ಮ ಏನು ಲೋಕಸಭೆಯ ಏನು ಕಾಲಾವಧಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ತಿದ್ದುಪಡಿ ಮಾಡಬೇಕು. ಹಾಗೆಯೇ ಲೋಕಸಭೆಯನ್ನು ವಿಸರ್ಜನೆ ಮಾಡಲಿಕ್ಕಿರ್ತಕ್ಕಂಥ ವಿಧಿ 85 ಏನಿದೆ ಅದಕ್ಕೆ ತಿದ್ದುಪಡಿಯನ್ನು ಮಾಡಬೇಕಾಗ್ತದೆ. ಹಾಗೆಯೇ ರಾಜ್ಯಗಳ ಶಾಸನ ಸಭೆಗಳೇನಿದ್ದಾವೆ, ಉದಾಹರಣೆಗೆ ವಿಧಿ 172 ಇದೆ, ಆ ಶಾಸನ ಸಭೆಗಳ ರಾಜ್ಯ ಶಾಸನ ಸಭೆಗಳ ಕಾಲಾವಧಿಗೆ ಸಂಬಂಧಪಟ್ಟಂತೆ. ಹಾಗೆಯೇ ವಿಧಿ 174 ಇದೆ, ಈ ರಾಜ್ಯ ಶಾಸನ ಸಭೆಗಳನ್ನು ವಿಸರ್ಜನೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ. ಈ ಎಲ್ಲ ಸಂವಿಧಾನದ ವಿಧಿಗಳಿಗೆ ನೀವು ಆರ್ಟಿಕಲ್ಗಳಿಗೆ ತಿದ್ದುಪಡಿಯನ್ನು ಮಾಡಬೇಕಾಗ್ತದೆ. ಜೊತೆಗೆ ಒಂದು ವೇಳೆ ರಾಜ್ಯಗಳಲ್ಲಿ ಇವತ್ತು ಸಂವಿಧಾನಿಕ ಬಿಕ್ಕಟ್ಟು ನಿರ್ಮಾಣ ಆದರೆ, ಸಂವಿಧಾನಿಕ ಆಡಳಿತವನ್ನು ನಡೆಸುವಂಥ ಯಂತ್ರಾಗಾರಕ್ಕೇ ತೊಂದರೆ ಆಗುವಂಥ ಸಂದರ್ಭ ಬಂದರೆ, ಆವಾಗ ನೀವು ವಿಧಿ 356ನ್ನು ಬಳಸಿ ಆ ಶಾಸನ ಸಭೆಗಳನ್ನು ವಿಸರ್ಜನೆ ಮಾಡುವಂಥ ಕ್ರಮಗಳನ್ನು ನೀವು ಮಾಡ್ತಾ ಇದ್ದೀರಿ. ಕೇಂದ್ರ ಆಡಳಿತವನ್ನು ಹೇರುವಂಥ, ರಾಷ್ಟ್ರಪತಿ ಆಡಳಿತವನ್ನು ಹೇರುವಂಥ ಪ್ರಕ್ರಿಯೆಗಳನ್ನು ಅದಕ್ಕೂ ತಿದ್ದುಪಡಿ ಮಾಡಬೇಕಾಗ್ತದೆ. ಸೊ ಇದ್ರ ಜೊತೆಗೆ ನೀವು ಜನಪ್ರತಿನಿಧಿ ಕಾಯ್ದೆ ಅಂತೇನಿದೆ, ರೆಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಅಂತೇನಿದೆ, ಅದಕ್ಕೂ ಕೂಡ ತಿದ್ದುಪಡಿ ಮಾಡಬೇಕಾಗ್ತದೆ. ಅದೇ ರೀತಿ ಇನ್ನೂ ಹಲವಾರು ಕಾನೂನುಗಳಿಗೆ ನೀವು ತಿದ್ದುಪಡಿಯನ್ನು ಮಾಡಬೇಕಾಗ್ತದೆ. ಒಂದು ವೇಳೆ ನೀವೇನಾದ್ರೂ ಲೋಕಸಭೆ ವಿಧಾನಸಭೆ ಎರಡಕ್ಕೂ ಚುನಾವಣೆ ಮಾಡುವಂಥ ಸಮಯದಲ್ಲೇ ನೀವು ಈ ಸ್ಥಳೀಯ ಆಡಳಿತಕ್ಕೂ ಕೂಡ ಚುನಾವಣೆಗಳನ್ನು ಮಾಡಬೇಕು ಅನ್ನುವಂಥ ಸಂದರ್ಭ ಬಂದಾಗ ನೀವು ಅವಾಗ ಏನು ಮಾಡಬೇಕಾಗ್ತದೆ ನೋಡಿ, ವಿಧಿ 324A ಅಂತಿದೆ. ಅದರಲ್ಲಿ ನೀವು ಪಂಚಾಯಿತಿಗಳಿಗೆ ಮುನ್ಸಿಪಾಲ್ಟಿಗಳು ಕೂಡ ಅದೇ ಸಮಯದಲ್ಲಿ ಚುನಾವಣೆಯನ್ನು ಮಾಡಬೇಕು ಅನ್ನೋದಾದರೆ ಅದಕ್ಕೂ ಕೂಡ ತಿದ್ದುಪಡಿ ಮಾಡಬೇಕಾಗ್ತದೆ. ಹಾಗೆಯೇ ವಿಧಿ 325 ಇದೆ. ವಿಧಿ 325ರಲ್ಲಿ ಏನು ಹೇಳ್ತಾರೆ, ಆರ್ಟಿಕಲ್ 325ರಲ್ಲಿ ಅಂತ ಹೇಳಿದ್ರೆ, ಈಗ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಆಯೋಗದ ಜೊತೆ ಸೇರಿ ಇವೆಲ್ಲವಕ್ಕೂ ಕೂಡ ಬೇಕಾದಂಥ ರೀತಿಯಾದಂಥ ಒಂದು ಸಮಾನವಾದಂಥ ಏನು ಮತದಾರ ಪಟ್ಟಿಯನ್ನು ತಯಾರು ಮಾಡಬೇಕಾಗ್ತದೆ, ಎಲೆಕ್ಟ್ರಲ್ ರೋಲ್ಸನ್ನು, ಮತ್ತು ಸಮಾನವಾದಂಥ ಒಂದು ID ಕಾರ್ಡ್ಗಳನ್ನು ತಯಾರು ಮಾಡಬೇಕಾಗ್ತದೆ. ಸೊ ಮತ್ತು ಈ ಅಂಶಗಳೇನಿದ್ದಾವೆ, ವಿಧಿ 324A ಮತ್ತು ವಿಧಿ 325, ಇದಕ್ಕೆ ರಾಜ್ಯಗಳ ಶಾಸನ ಸಭೆಗಳ ಅನುಮೋದನೆಯೂ ಕೂಡ ಬೇಕಾಗ್ತದೆ. ಇವತ್ತಿನ ಸಂದರ್ಭದಲ್ಲಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಈ ಅಂಶಗಳು ಬರ್ತದೆ. ಮತ್ತು ಇನ್ನೊಂದು ಅಂಶ ಏನಪ್ಪ ಅಂದರೆ, ಈ ತಿದ್ದುಪಡಿಗಳಲ್ಲಿ ಹೇಳಿರುವಂಥದ್ದು ಏನು, ಒಂದೇ ಸಂದರ್ಭದಲ್ಲಿ ಎಲ್ಲ ಚುನಾವಣೆಗಳನ್ನು ಮಾಡೋಕ್ಕೆ ಸಾಧ್ಯ ಆದರೆ ನಮ್ಮ ಖರ್ಚು ಕಡಿಮೆ ಆಗುತ್ತೆ ಅಂತ ಒಂದು ವೇಳೆ ಅಂದ್ಕೊಳ್ಳೋಣ. ಒಂದೇ ಸಮಯದಲ್ಲಿ ಲೋಕಸಭೆಗೆ ವಿಧಾನಸಭೆಗೆ ಕೂಡ ಚುನಾವಣೆ ಮಾಡ್ತೀರಿ. ವಿಧಾನಸಭೆಯಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಪಕ್ಷ ಬಹುಮತವನ್ನು ಕಳ್ಕೊಳ್ಳುತ್ತೆ, ಮತ್ತೆ ಸರ್ಕಾರ ರಚನೆ ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗಲ್ಲ ಅನ್ನೋಂಥ ಸಂದರ್ಭ ಬರುತ್ತೆ. ಆವಾಗ ಒಂದು ವೇಳೆ ವಿಧಾನಸಭೆ ವಿಸರ್ಜನೆ ಆಗಿಬಿಟ್ರೆ ಅದರ ಕಾಲಾವಧಿ ಮೊಟಕುಗೊಳ್ಳುತ್ತೆ ಅಂತ ಅಂದ್ಕೊಳ್ಳಿ. 5 ವರ್ಷಕ್ಕೆ ಆ ವಿಧಾನಸಭೆಯ ಕಾಲಾವಧಿ ಇರ್ತದೆ. ಅದು 2 ವರ್ಷಕ್ಕೆ ಸರ್ಕಾರ ಬಿದ್ದೋಯ್ತು ಅಂತ ಹೇಳಿದ್ರೆ ಅವಾಗ ಮತ್ತೆ ಚುನಾವಣೆ ಮಾಡ್ಬೋದು ಅಂತ ಹೇಳ್ತೀರಿ. ಚುನಾವಣೆ ಮಾಡಿದ್ರೆ ಎಷ್ಟು ವರ್ಷ? 3 ವರ್ಷಕ್ಕೆ ಮಾತ್ರ. ಈಗೇನಿದೆ, 2 ವರ್ಷಕ್ಕೆ ಯಾವ್ದಾರ ರಚನೆಯಾಗಿದ್ದಂಥ ಆಯ್ಕೆಯಾಗಿದ್ದಂಥ ಸರ್ಕಾರ ಕುಸಿದೋದ್ರೆ, ಬಿದ್ದೋದ್ರೆ, ಅಲ್ಲಿ ಮತ್ತೆ ಚುನಾವಣೆ ಆದರೆ ನಡೆದಂಥ ಚುನಾವಣೆ ಮುಂದಿನ 5 ವರ್ಷಗಳ ಕಾಲ ಇರ್ತಿತ್ತು. ಆದರೆ ಈಗ ನೀವೇನು ಹೇಳ್ತಿದ್ದೀರಿ, 3 ವರ್ಷಕ್ಕೆ ಮಾತ್ರ ಅಂತ ಹೇಳ್ತಿದ್ದೀರಿ. ಅಂದರೆ ಅರ್ಥ ಏನು? ಅಂದರೆ ಅರ್ಥ ಏನಪ್ಪ ಅಂದರೆ, ರಾಜ್ಯಗಳ ಶಾಸನ ಸಭೆಗಳ ಜನಾದೇಶ ಏನಿರುತ್ತೆ ರಚನೆ ಮಾಡೋದ್ರಲ್ಲಿ, ಆ ಜನಾದೇಶವನ್ನೇ ಧಿಕ್ಕರಿಸೋ ಅನ್ನುವಂಥ ರೀತಿಯಾದಂಥ ನೀವು ಈ ರೀತಿಯಾದ ತಿದ್ದುಪಡಿಗಳನ್ನು ಮಾಡೋದ್ರ ಮೂಲಕ ಒಂದು ದೇಶ ಒಂದು ಚುನಾವಣೆ ಅನ್ನೋದನ್ನ ಮಾಡಕ್ಕೆ ಹೊರಟಿದ್ದೀರಿ ಅನ್ನುವಂಥ ಅಂಶ ಇದೆ. ಸೊ ಹಾಗಾಗಿ ನಾವೇನು ಹೇಳ್ತಿದ್ದೀವಿ ಅಂದರೆ, ಸೊ ಈ ರೀತಿಯಾದ ತಿದ್ದುಪಡಿಗಳನ್ನು ಸಂವಿಧಾನಕ್ಕೆ ಮಾಡಬೇಕಾಗ್ತದೆ, ಕಾನೂನು ಮಾಡಬೇಕಾಗ್ತದೆ, ಜೊತೆಗೆ ರಾಜ್ಯ ಶಾಸನಗಳಿಗೆ ಮತ್ತು ಸಂವಿಧಾನಕ್ಕೆ ಒಟ್ಟು ಸೇರಿ 18 ತಿದ್ದುಪಡಿಗಳನ್ನು ಮಾಡಬೇಕಾಗ್ತದೆ. ಈ 18 ತಿದ್ದುಪಡಿಗಳನ್ನು ಮಾಡುವಂಥ ಪ್ರಕ್ರಿಯೆಗಳನ್ನು ಮಾಡೋದು ಒಂದು ಅರ್ಥ ಏನು, ಬಹುತೇಕ ಈ ಜನ ಪ್ರಾತಿನಿಧ್ಯದ ಪ್ರಶ್ನೆಯಲ್ಲಿ ಇಡೀ ಸಂವಿಧಾನವನ್ನೇ ನೀವು ಬದಲಾಯಿಸೋದು ಅನ್ನುವಂಥದ್ದು ಆ ವಿಷಯದಲ್ಲಿ ಅನ್ನುವಂಥ ಪ್ರಕ್ರಿಯೆ ಬಂದ್ಬಿಡ್ತದೆ. ಅಂದರೆ ಇಡೀ ಸಂವಿಧಾನವನ್ನೇ ಬದಲಾಯಿಸಬೇಕು ಅನ್ನುವಂಥ ಈ BJP ಮತ್ತು ಅದರಿಂದಿರ್ತಕ್ಕಂಥ ಸೈದ್ಧಾಂತಿಕ ಗುರುವಾದಂಥ RSSನ್ನು ಈ ಸೈದ್ಧಾಂತಿಕ ಅಜೆಂಡಾ ಏನಿದೆ, ಆ ಸೈದ್ಧಾಂತಿಕ ಅಜೆಂಡಾಗೆ ಪೂರಕವಾಗಿ ಒಂದು ದೇಶ ಒಂದು ಚುನಾವಣೆ ಅನ್ನುವಂಥ ಈ ಪ್ರಕ್ರಿಯೆಯಲ್ಲಿ ಸಂವಿಧಾನದ ಅಷ್ಟು ಭಾಗದ ಅಂಶಗಳನ್ನು ಸಂಪೂರ್ಣವಾಗಿ ಬದಲಾಯಿಸುವ ಅನ್ನುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಿದ್ದಾರೆ. ಸೊ ಇದು ಯಾಕೆ ಮಾಡ್ತಿದ್ದಾರೆ ಇವರು? ಇದನ್ನು ಯಾಕೆ ಮಾಡ್ತಿದ್ದಾರೆ ಅಂದರೆ ನೋಡಿ, BJP ಮತ್ತು ಅದರಿಂದಿರ್ತಕ್ಕಂಥ RSS ಅವರ ಘೋಷಣೆ ಏನು? ಒಂದು ದೇಶ, ಒಂದು ಧರ್ಮ, ಒಂದು ಭಾಷೆ, ಜೊತೆಗೆ ಒಂದು ಸಂಸ್ಕೃತಿ, ಒಬ್ಬ ನಾಯಕ.
ಈ ರೀತಿಯಾದಂಥ one nation, one religion, one language, Hindu, Hindi, Hindustan ಅನ್ನುವಂಥ ರೀತಿಯಂಥ ಘೋಷಣೆಗಳನ್ನು ಏನು ಕೊಟ್ಟಿದ್ದಾರೆ ಅವರು, ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ಈ ಒಂದು ದೇಶ ಒಂದು ಚುನಾವಣೆಯನ್ನು ತಂದಿದ್ದಾರೆ. ಕೇವಲ ಇದು ಒಂದು ದೇಶ ಒಂದು ಚುನಾವಣೆ ಮಾತ್ರ ಅಲ್ಲ. ಹಿಂದೆ ನೋಡಿ, ಒಂದು ದೇಶ ಒಂದು ತೆರಿಗೆ, GST, ಅದರಿಂದ ಏನಾಯಿತು? ರಾಜ್ಯಗಳ ಅಧಿಕಾರ ದೊಡ್ಡ ರೀತಿಯಲ್ಲಿ ಮೊಟಕಾಯಿತು. ರಾಜ್ಯಗಳಿಗೆ ಬರಬೇಕಾದಂಥ ಅನುದಾನವನ್ನು ಕೊಡೋದ್ರಲ್ಲಿ ತಾರತಮ್ಯ ಬಂತು. ದೊಡ್ಡ ರೀತಿಯಂಥ ಪ್ರಶ್ನೆಗಳಿದ್ದಿದ್ದಾವೆ ಈಗ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ, ಕೇರಳ ರಾಜ್ಯ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ, ಕೇರಳದ ಅಲ್ಲಿದ್ದಂಥ ಎಡ ಪ್ರಜಾಸತ್ತಾತ್ಮಕ ರಂಗದ ಪಕ್ಷಗಳೆಲ್ಲ ಒಟ್ಟಿಗೆ ಸೇರಿ ದೆಹಲಿಯಲ್ಲಿ ಧರಣಿಯನ್ನು ಮಾಡಬೇಕಾಗಿ ಬಂತು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇಲ್ಲಿದ್ದಂಥ ಈ ಆಡಳಿತಾರೂಢ ಪಕ್ಷ ಎಲ್ಲವೂ ಸೇರಿ ದೆಹಲಿಯಲ್ಲಿ ಧರಣಿಯನ್ನು ಮಾಡಬೇಕಾಗಿ ಬಂತು. ಯಾಕೆ? ನಮಗೆ ಸಿಗಬೇಕಾದಂಥ ಅನುದಾನ ಸಿಗಲಿಲ್ಲ ಅಂತ. ನೋಡಿ, ಹಿಂಗೆ ಒಂದು ದೇಶ ಒಂದು ತೆರಿಗೆ ಈ ಪ್ರಕ್ರಿಯೆಯಲ್ಲಿ ಏನು ಮಾಡಿದ್ರಪ್ಪ ಅಂದರೆ ಒಂದು ಏಕೀಕೃತವಾದಂಥ ಪ್ರಭುತ್ವವನ್ನು, ಒಂದು ಯೂನಿಟರಿ ಸ್ಟೇಟನ್ನು ತರಲಿಕ್ಕೆ ಅನ್ನುವಂಥ ಪ್ರಯತ್ನವನ್ನು ಅವ್ರು ಮಾಡ್ತಿದ್ದಾರೆ. ಒಂದು ದೇಶ ಒಂದು ತೆರಿಗೆ, ಒಂದು ದೇಶ ಒಂದು ಪರೀಕ್ಷೆ, ಒಂದು ದೇಶ ಒಂದು ಪರೀಕ್ಷೆ ಅಂತೇಳಿ ರಾಜ್ಯಗಳಲ್ಲಿ ನಡೀತಿದ್ದಂಥ ಪರೀಕ್ಷೆ ಯಾವುದು ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಕಾಲೇಜುಗಳಿಗೆ ಇವತ್ತು ರಾಷ್ಟ್ರ ಮಟ್ಟದ ಪರೀಕ್ಷೆ ಮಾಡಿಬಿಟ್ರಿ. ಅದಕ್ಕೆ ನೀಟ್ ಪರೀಕ್ಷೆ ಅಂತ ಹೇಳಿದ್ರಿ. ಪಾಪ ಮಕ್ಕಳುಗಳು ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆಯನ್ನು ಮಾಡಬೇಕಾಗಿದ್ದಂಥ ಮಕ್ಕಳುಗಳು, ಪರೀಕ್ಷೆಗಳನ್ನು ಬರೀಬೇಕಾದಂಥ ಮಕ್ಕಳುಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕು. ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕು ಅಂತೇಳಿದ್ರೆ ಅವರು PUC science ಓದಿದ ಮೇಲೆ ನೀಟ್ಗೆ ಅಂತೇಳಿ ಒಂದು ವರ್ಷ ತಯಾರಿಯನ್ನು ನಡೆಸಬೇಕು, ಅದಕ್ಕಾಗಿ ಲಕ್ಷಾಂತರ ರೂಪಾಯಿ ವ್ಯಯಿಸಬೇಕು, ಅದರ ತರಬೇತಿಗಳನ್ನು ಪಡ್ಕೊಳ್ಬೇಕು. ಅಂದರೆ ಒಟ್ಟಾರೆಯಾಗಿ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂದರೆ ಒಂದು ದೇಶ ಒಂದು ತೆರಿಗೆ, ಒಂದು ದೇಶ ಒಂದು ಪರೀಕ್ಷೆ, ಒಂದು ದೇಶ ಒಂದು ಧರ್ಮ, ಒಂದು ದೇಶ ಒಂದು ಭಾಷೆ, ಈಗ ಒಂದು ದೇಶ ಒಂದು ಚುನಾವಣೆ. ಸೊ ಈ ಒಟ್ಟು ಪ್ರಕ್ರಿಯೆ ಏನಿದೆ ಅಂದರೆ ಇದು ಒಂದು ಭಾರತ ದೇಶವನ್ನು ಒಂದು ಒಕ್ಕೂಟವಾದಿ ವ್ಯವಸ್ಥೆಯನ್ನಾಗಿ ಏನು ಭಾರತದ ಸಂವಿಧಾನವನ್ನು ರಚನೆ ಮಾಡುವಾಗ ನಾವು ರೂಪಿಸ್ಕೊಂಡ್ವಿ, ವಿವಿಧತೆಯಲ್ಲಿ ಏಕತೆ ಅಂಥೇಳಿ. ಒಂದೊಂದು ರಾಜ್ಯಕ್ಕೂ ತನ್ನದೇ ಆದಂಥ ಸಂಸ್ಕೃತಿ ಇದೆ, ತನ್ನದೇ ಆದಂಥ ಭಾಷೆ ಇದೆ, ತನ್ನದೇ ಆದಂಥ ಉಡುಗೆ ತೊಡುಗೆ ಇದೆ, ತನ್ನದೇ ಆದಂಥ ಆಹಾರ ಪದ್ಧತಿ ಇದೆ. ಹಾಗೂ ಒಂದೊಂದು ರಾಜ್ಯಕ್ಕೂ ಕೂಡ ಅದರದ್ದೇ ಆದಂಥ ಪ್ರತ್ಯೇಕವಾದಂಥ ಅಸ್ತಿತ್ವ ಇದೆ. ಸೊ ಇದನ್ನೆಲ್ಲವನ್ನು ನಗಣ್ಯಗೊಳಿಸಿ, ಇದನ್ನೆಲ್ಲವನ್ನು ಕಳಚಿ ಹಾಕಿ ಇಡೀ ದೇಶವನ್ನು ಒಂದು ಏಕೀಕೃತವಾದಂಥ ಪ್ರಭುತ್ವಕ್ಕೆ ನೀವು ತರುವಂಥ ಯೂನಿಟರಿ ಸ್ಟೇಟನ್ನು ಮಾಡುವಂಥ, ಅದ್ರ ಮೂಲಕ ಒಬ್ಬ ನಾಯಕ ಇಡೀ ದೇಶಕ್ಕೆ ಅನ್ನುವಂಥ ರೀತಿಯಾದಂಥ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ಅಂತ ಹೊರಟಿದ್ದೀರಿ. ಅದನ್ನೇ ಇವತ್ತು BJP ಕಳೆದ 10 ವರ್ಷಗಳಲ್ಲಿ ಮಾಡ್ತಾ ಬಂತು, ಮುಂದಕ್ಕೂ ಅದು ಮಾಡಬೇಕು ಅನ್ನೋಂಥ ಹೊರಟಿದೆ. ಅಂದರೆ ನಮ್ಮ ದೇಶದಲ್ಲಿದ್ದಂಥ ಸಂಸದೀಯ ಪ್ರಜಾಪ್ರಭುತ್ವವನ್ನೇನಿದೆ ಅದನ್ನು ಕಳಚಿ ಹಾಕಿ ಅಧ್ಯಕ್ಷೀಯ ಮಾದರಿಯಾದಂಥ ಒಂದು ರಾಜಕೀಯ ವ್ಯವಸ್ಥೆಯನ್ನು ತರಬೇಕು ಅಂತ ಹೊರಟಿದ್ದಾರೆ. ಹೇಗೆ ಅಮೆರಿಕಾದಲ್ಲಿದೆಯೋ, ಇನ್ನು ಬೇರೆ ಬೇರೆ ದೇಶಗಳಲ್ಲಿದೆಯೋ ಆ ರೀತಿ. ಅಲ್ಲಿ ಒಬ್ಬ ವ್ಯಕ್ತಿ ಭಾಳ ಪ್ರಧಾನವಾಗ್ತಾನೆ, ವ್ಯಕ್ತಿ ಕೇಂದ್ರಿತವಾದಂಥ ರಾಜಕಾರಣ ನಡೀತದೆ. ಆದರೆ ಭಾರತ ದೇಶ ಆಗಲ್ಲ.
ಭಾರತ ದೇಶದಲ್ಲಿ ಹಲವು ಜಾತಿಗಳಿದ್ದಾವೆ, ಹಲವು ಧರ್ಮಗಳಿದ್ದಾವೆ, ಹಲವು ಜನಾಂಗಗಳಿದ್ದಾವೆ, ಹಲವು ಭಾಷೆಗಳನ್ನು ಮಾತಾಡುವಂಥವ್ರಿದ್ದಾರೆ. ಸೊ ಇಂಥ ಬಹು ವೈವಿಧ್ಯತೆಯನ್ನು ಹೊಂದಿರತಕ್ಕಂಥ ದೇಶವನ್ನು ನಾವು ಒಟ್ಟಿಗೆ ಇಟ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿಸುವಂಥ ನಿಟ್ಟಿನಲ್ಲಿ ನಮ್ಮ ಸಂವಿಧಾನವನ್ನು ರಚನೆ ಮಾಡಲಾಗಿತ್ತು. ಹಾಗಾಗಿಯೇ ಅದರಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ, ಜಾತ್ಯತೀತತೆಯ ಪರಿಕಲ್ಪನೆ, ಆರ್ಥಿಕ ಸಾರ್ವಭೌಮತೆಯ ಪರಿಕಲ್ಪನೆ, ಕೇಂದ್ರ ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧದಲ್ಲಿ ಸಮತೋಲಿತವಾದಂಥ ಒಕ್ಕೂಟವಾದಿ ವ್ಯವಸ್ಥೆಯ ಪರಿಕಲ್ಪನೆ ಇವೆಲ್ಲವೂ ಇತ್ತು. ಇವತ್ತು ಈ ಎಲ್ಲವನ್ನು ಒಂದು ದೇಶ ಒಂದು ಚುನಾವಣೆ, ಅದಕ್ಕಿಂತ ಮುಂಚೆ ನಾನು ಹೇಳಿದಂಥ ಈ ಎಲ್ಲ ಅಂಶಗಳನ್ನು ಕೂಡ ನೀವು ಮಾಡೋದ್ರ ಮೂಲಕ ಏನು ಮಾಡಲಿಕ್ಕೆ ಹೊರಟಿದ್ದೀರಿ ಅಂದರೆ ಭಾರತ ದೇಶವನ್ನು ಒಂದು ಏಕೀಕೃತ ಪ್ರಭುತ್ವದ ಆಧಾರಿತವಾಗಿ ರೂಪಿಸಬೇಕು ಇದು ರಾಜಕೀಯ ವ್ಯವಸ್ಥೆಯನ್ನು ಅನ್ನುವಂಥ ರೀತಿಯಲ್ಲಿ ಹೊರಟಿದ್ದೀರಿ. ಆ ಮೂಲಕ ಇಡೀ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು ಅನ್ನುವಂಥ BJPಯ ಹಿಡನ್ ಅಜೆಂಡಾ ಏನಿದೆ, ಆ ಹಿಡನ್ ಅಜೆಂಡಾಕ್ಕೆ ಪೂರಕವಾದಂಥ ರೀತಿಯಲ್ಲಿ ಒಂದು ದೇಶ ಒಂದು ಚುನಾವಣೆ ಅನ್ನುವಂಥದ್ದಿದೆ. ಇದರಲ್ಲಿ ದೊಡ್ಡ ರೀತಿಯಲ್ಲಿ ನಮಗೆ ಪ್ರಜಾಪ್ರಭುತ್ವದ ಮೂಲಭೂತ ಆಧಾರಗಳಾದಂಥ ಏನೋ ಭಾರತ ದೇಶ ಸಂವಿಧಾನದ ಮೂಲಭೂತ ಆಧಾರವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ಮತ್ತು ಒಕ್ಕೂಟವಾದಿ ವ್ಯವಸ್ಥೆಗೆ ಇದು ದೊಡ್ಡ ಕೊಡಲಿ ಪೆಟ್ಟನ್ನು ಕೊಡ್ತದೆ. ಹಾಗಾಗಿ ಒಂದು ದೇಶ ಒಂದು ಚುನಾವಣೆ ಅನ್ನುವಂಥದ್ದು ಭಾರತ ದೇಶದ ವಸ್ತುಸ್ಥಿತಿಗೆ, ವಾಸ್ತವತೆಗೆ ಪೂರಕವಾಗಿಲ್ಲದ ಮತ್ತು ಭಾರತ ದೇಶದ ಪ್ರಭುತ್ವವನ್ನೇ ಅದರ ಕುತ್ತಿಗೆಯನ್ನು ಹಿಚ್ಕುವಂಥ ಪ್ರಕ್ರಿಯೆಯಾಗಿ ಈ ಪ್ರಸ್ತಾಪನೆ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದನ್ನು ಜನತೆ ಒಪ್ಪಬಾರದು ಅನ್ನುವಂಥ ಮನವಿಯನ್ನು CPM ಪಕ್ಷದ ಪರವಾಗಿ ನಾನು ಮಾಡಲಿಕ್ಕೆ ಬಯಸ್ತೇನೆ. ಅಂತಿಮವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. RSS ಅವರ ಏನಿದೆ, ನಾವು ಮತ್ತು ನಮ್ಮ ರಾಷ್ಟ್ರೀಯತೆಯ ಪರಿಕಲ್ಪನೆ ಅನ್ನುವಂಥದ್ದು, we and our nation defined ಅನ್ನುವಂಥ ಗೋಲ್ವಾಲ್ಕರ್ ಅವರ ಆ ಪುಸ್ತಕ ಏನಿದೆ, ಆ ಪುಸ್ತಕವನ್ನು ಆಧಾರಿತವಾಗಿ ಇಡೀ ದೇಶವನ್ನು ಇವರು ಇವತ್ತು ಬದಲಾಯಿಸಬೇಕು ಅಂತ ಹೊರಟಿರುವಂಥ ಹಿನ್ನೆಲೆಯಲ್ಲಿ ಮನು ಧರ್ಮಶಾಸ್ತ್ರ ಆಧಾರಿತವಾದಂಥ ಒಂದು ಸಮಾಜವನ್ನು ಕಟ್ಟಬೇಕು ಅನ್ನುವಂಥ ಪ್ರಕ್ರಿಯೆ ಭಾಗವಾಗಿ ಇವತ್ತು RSS ಸಿದ್ಧಾಂತ ಆಧಾರಿತವಾದಂಥ BJPಯ ಆಡಳಿತ ಕೇಂದ್ರದಲ್ಲಿ ಏನಿದೆ, ಆ ಆಡಳಿತ ಇವತ್ತು ಇಡೀ ನಮ್ಮ 70-75 ವರ್ಷಗಳ ನಮ್ಮ ದೇಶದ ಆರ್ಥಿಕವಾದಂಥ, ಸಾಮಾಜಿಕವಾದಂಥ, ರಾಜಕೀಯವಾದಂಥ ಚೌಕಟ್ಟೇನಿದೆ, ಇಡೀ ಚೌಕಟ್ಟನ್ನೇ ಇವತ್ತು ಪುನರ್ನಿರ್ಮಿಸುವ ನಿಟ್ಟಿನಲ್ಲಿ ಅವ್ರು ಏನು ಮಾಡ್ತಾ ಹೊರಟಿದ್ದಾರೆ, ಧ್ವಂಸಾತ್ಮಕವಾದಂಥ ಪುನರ್ನಿರ್ಮಾಣಕ್ಕೆ ಕೈ ಇಟ್ಟಿದ್ದಾರೆ. ಈ ಧ್ವಂಸಾತ್ಮಕ ಪುನರ್ನಿರ್ಮಾಣ ಅನ್ನುವಂಥದ್ದೇನಿದೆ, ಇದು ರಿಸ್ಟ್ರಕ್ಚರಿಂಗ್ ಅನ್ನುವಂಥದ್ದನ್ನ ಇಂಗ್ಲೀಷಲ್ಲಿ ಹೇಳ್ತಾರೆ. ಇದು ರಿಸ್ಟ್ರಕ್ಚರಿಂಗ್ ಅಲ್ಲ, ಡಿಸ್ಟ್ರಕ್ಟಿವ್ ರಿಸ್ಟ್ರಕ್ಚರಿಂಗ್. ಇನ್ನೊಂದು ಅರ್ಥದಲ್ಲಿ ಹೇಳಬೇಕು ಅಂದರೆ it is a destructuring process. ಅಂದರೆ ಇಡೀ ವ್ಯವಸ್ಥೆಯನ್ನು ಧ್ವಂಸಗೊಳಿಸಿ ಅವರಿಗೆ ಬೇಕಾದಂಥ ಪೂರಕವಾದಂಥ ಒಂದು ವ್ಯವಸ್ಥೆಯನ್ನು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಡಿಸ್ಟ್ರಕ್ಚರಿಂಗ್ ಪ್ರೋಸೆಸ್ನ ಮೂಲಕ, ಪ್ರಕ್ರಿಯೆ ಮೂಲಕ ಇದನ್ನ ಮಾಡಿಕೊಳ್ತಿದ್ದಾರೆ. ಆ ಪ್ರಕ್ರಿಯೆಯಲ್ಲಿ ಒಂದು ದೇಶ ಒಂದು ಚುನಾವಣೆ ಕೂಡ ಒಂದು ಅಂಶ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾನೆ. ಹಾಗಾಗಿ CPM ಪಕ್ಷದ ಪರವಾಗಿ ಈ ಒಂದು ಡಿಸ್ಟ್ರಕ್ಚರಿಂಗ್ ಪ್ರೋಸೆಸ್ ಏನು ನಡೀತಾ ಇದೆ, ಇಡೀ ನಮ್ಮ ರಾಜಕೀಯ ವ್ಯವಸ್ಥೆಯನ್ನೇ ಧ್ವಂಸಗೊಳಿಸುವಂಥ ಈ ವಿಧ್ವಂಸಕ ಯತ್ನದ ಭಾಗವಾಗಿ ಏನು ಪ್ರಕ್ರಿಯೆ ನಡೀತಾ ಇದೆ, ಇದನ್ನು ಜನತೆ ತಿರಸ್ಕರಿಸಬೇಕು, ವಿರೋಧಿಸಬೇಕು ಮತ್ತು ಇದನ್ನು ಸೋಲಿಸಬೇಕು ಅನ್ನುವಂಥ ಮನವಿಯನ್ನು CPM ಪಕ್ಷದ ಪರವಾಗಿ ಮಾಡಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.